ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಅನಂತ್ ಕುಮಾರ್ ಸರ್ ಅವರು ಹೋಗಿ ಇವತ್ತಿಗೆ ಸರಿಸುಮಾರು 7 ವರ್ಷ ಆಯಿತು. ಕಳೆದ 7 ವರ್ಷಗಳಿಂದ ಅವರು ನಿಧನರಾದಂತಹ ದಿನ ಪಂಜಿನ ಮೆರವಣಿಗೆಯನ್ನು ಮಾಡ್ತಾರೆ. ಆ ಪಂಜಿನ ಮೆರವಣಿಗೆಗೆ ನಾವಿವತ್ತು ಬಂದಿದ್ದೀವಿ. ಸೊ ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯಾತಿ ಗಣ್ಯರು ಬಂದಿದ್ದಾರೆ. ಅದರ ವಿಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ.
ಇವತ್ತು ನವೆಂಬರ್ 12. ದುರದೃಷ್ಟವಶಾತ್ ನಾವು ನಮ್ಮೆಲ್ಲರ ಆತ್ಮೀಯ ನಾಯಕರು, ದೇಶಕ್ಕೆ, ಸಮಾಜಕ್ಕೆ ಮತ್ತು ಪರಿಸರಕ್ಕೆ ಬಹಳಷ್ಟು ಸೇವೆ ಸಲ್ಲಿಸಿರುವಂತಹ ಮಾನ್ಯ ಶ್ರೀ ಅನಂತ್ ಕುಮಾರ್ ಅವರು ನಮ್ಮನ್ನು ಅಗಲಿರುವಂತಹ ದಿನ. ಪ್ರತಿ ವರ್ಷ ಅನಂತ್ ಕುಮಾರ್ ಅವರ ನೆನಪಿನಲ್ಲಿ ನಾವು ಅವರು ಹಚ್ಚಿದ ಆ ಒಂದು ಬೆಳಕಿನಲ್ಲಿ ನಾವು ನಡಿಬೇಕು, ಸಮಾಜಕ್ಕಾಗಿ ಕೆಲಸ ಮಾಡಬೇಕು, ಅನ್ನ, ಅಕ್ಷರ, ಆರೋಗ್ಯ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಬೇರೆ ಬೇರೆ ಯೋಜನೆಗಳನ್ನು ಮಾಡ್ತಾ ಇದ್ವಿ. ಆ ಎಲ್ಲ ಯೋಜನೆಗಳನ್ನು ಮಾಡುವಂಥವ್ರು ಅನಂತ್ ಕುಮಾರ್ ಅವರ ಆತ್ಮೀಯರು, ಸ್ನೇಹಿತರು ಎಲ್ಲರೂ ಒಂದು ಕಡೆ ಸೇರಿ ನವೆಂಬರ್ 12ಕ್ಕೆ ನಾವು ಪಂಜಿನ ಮೆರವಣಿಗೆಯನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ಅನಂತ್ ಕುಮಾರ್ ಅವರು ಮಾಡಿರೋ ಕೆಲಸವನ್ನು ನೆನಪಿಸುವುದರ ಜೊತೆ ಜೊತೆಯಲ್ಲಿ ಯಾರು ಮಹಾಪುರುಷರು ನಮ್ಮ ಒಂದು ಈ ಭೂಮಿಗೆ ಸೇವೆ ಮಾಡಿದಾರೋ ಅವರನ್ನು ನೆನಪಿಸುವಂತಹ ದಿನ ಇದು. ಹೀಗಾಗಿ ಈ ಎಲ್ಲ ಇವತ್ತು ಬೇರೆ ಬೇರೆ ಮಹಾಪುರುಷರನ್ನು ಗುರುತಿಸ್ತೀವಿ. ಕಳೆದ ಬಾರಿ ಸಾಹಿತಿಗಳ ನೆನಪಲ್ಲಿ ನಾವು ಮೆರವಣಿಗೆ ಮಾಡಿದ್ವಿ. ಅದರ ಕಳೆದ ಬಾರಿ ಶಿಕ್ಷಣ ತಜ್ಞರನ್ನು ಗುರುತಿಸಿದ್ವಿ. ಈ ಬಾರಿ ಕರ್ನಾಟಕದ ದೊರೆಗಳು, ಅಂದರೆ ಆಡಳಿತಗಾರರು ಇಡೀ ಭಾರತಕ್ಕಾಗಿ ಬಹಳ ವಿಶೇಷ ಕೊಡುಗೆ ಕೊಟ್ಟಿದ್ದಾರೆ. ಅದು ಕೈಲಾಸ ದೇವಸ್ಥಾನ, ಅದನ್ನು ಮನುಷ್ಯರು ಕಟ್ಟಿಸಿರೋದೇ ಅಲ್ಲ ಅನ್ನುವಂಥ ಒಂದು ಅದ್ಭುತ ದೇವಸ್ಥಾನವನ್ನು ಕಟ್ಟಿದ್ದು ರಾಷ್ಟ್ರಕೂಟರು. ರಾಣಿ ಕಿ ವಾವ್ ಅನ್ನುವಂತಹ ಒಂದು ಆ ವಿಶೇಷ ಬಾವಿ, ಅದರ ಒಂದು ಕಲಾಕೃತಿಯನ್ನು ನೋಡಿದರೆ ಬೆರಗುಗೊಳಿಸುವಂಥದ್ದು. ಅದನ್ನು ಕಟ್ಟಿದವರು ನಮ್ಮ ಚಾಲುಕ್ಯರು. ಹೀಗೆ ಈ ಎಲ್ಲ ರಾಜರುಗಳನ್ನು ಗುರುತಿಸಿ, ನೆನಪಿಸಿ ಅವರನ್ನು ಸ್ಮರಿಸುವ ದಿನ ಅದು ಇವತ್ತು ಅನಂತ ಸ್ಮೃತಿ ದಿನ ಅಂತ ಅದಕ್ಕೆ ಹೆಸರು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮೇಡಮ್ ಇದನ್ನ?
ಇದು 7ನೇ ನಡಿಗೆ.
7ನೇ ನಡಿಗೆ ಅಂದ್ರೆ ಪ್ರತಿ ವರ್ಷನೂ ಈ ತರ
ವರ್ಷ ನವೆಂಬರ್ 12ಕ್ಕೆ ಪಂಜಿನ ಮೆರವಣಿಗೆ.
ಪಂಜಿನ ಮೆರವಣಿಗೆ. ಹೇಳಿದ್ರಲ್ಲ, ತೇಜಸ್ವಿನಿ ಮಾಮಿ ಹೇಳಿದ ಹಾಗೆ ಅನಂತ್ ಕುಮಾರ್ ಸರ್ ಅವರು ಇಲ್ಲದೇ ಇದ್ದರೂ ಕೂಡ ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಇವತ್ತಿಗೂ ಕೂಡ ಅವರ ಪತ್ನಿ ತೇಜಸ್ವಿನಿ ಅನಂತ್ ಕುಮಾರ್ ಮಾಮಿಯವರು ನಡ್ಕೊಂಡು ಬರ್ತಾ ಇದ್ದಾರೆ. ಅನಂತ ನಡಿಗೆ ಅಂತ ಹೇಳಿಬಿಟ್ಟು ಕಳೆದ 7 ವರ್ಷದಿಂದನೂ ಕೂಡ ನವೆಂಬರ್ 12ನೇ ತಾರೀಕು ಪಂಜಿನ ಮೆರವಣಿಗೆಯನ್ನು ಮಾಡ್ತಾರೆ. ನಾನು ಮೊದಲನೇ ಬಾರಿ ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು. ತುಂಬಾ ಖುಷಿಯಾಯಿತು. ಒಂದು ರೀತಿ ಸ್ವತಂತ್ರ ಹೋರಾಟಗಾರರ ಕಿಚ್ಚು ಎದೆಯಲ್ಲಿ ಹತ್ತಿದಂಥ ಅನುಭವ. ಅದರಲ್ಲೂ ಈ ವರ್ಷ ಎಲ್ಲ ರಾಜರುಗಳು, ಅಂದರೆ ಯಾವ ಒಳ್ಳೆ ಒಳ್ಳೆ ರಾಜರುಗಳು ಆಳ್ವಿಕೆಯನ್ನು ಇಲ್ಲಿ ನಡೆಸಿದ್ರೋ ಆ ಎಲ್ಲರ ಹೆಸರಿನಲ್ಲಿ, 14 ಜನ ರಾಜರ ಹೆಸರಿನಲ್ಲಿ ಅನಂತ ಪ್ರೇರಣಾ ಕೇಂದ್ರದಿಂದ, ಅಂದರೆ ಸೌತರ್ನ್ ಸರ್ಕಲ್ನಲ್ಲಿ ಇರುವಂಥ ಅನಂತ ಪ್ರೇರಣಾ ಅನ್ನುವಂಥ ಅವರ ಕೇಂದ್ರದಿಂದ ಈ ಒಂದು ಅನಂತ ಪಥ, ಅನಂತ ನಡಿಗೆ ಅನ್ನುವಂಥ ಒಂದು ಕಾರ್ಯಕ್ರಮ ಶುರುವಾಗಿತ್ತು. ಸೊ 5:30, 5:45 ಆಗಿತ್ತು. ಎಲ್ಲ ಗಣ್ಯಾತಿ ಗಣ್ಯರುಗಳು ಕೂಡ ಬಂದಿದ್ದರು. ಈ ಸೌತರ್ನ್ ಸರ್ಕಲಲ್ಲಿ ನೀವು ಹತ್ತಿರದಲ್ಲೇ ಇದ್ದರೆ ಹೋಗಿ ನೋಡ್ಬೋದು, ಒಂದು ಮ್ಯೂಸಿಯಂ ರೀತಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಅವರು ಮಾಡಿದಂಥ ಕೆಲಸ ಕಾರ್ಯಗಳಿರಬಹುದು ಅಥವಾ ಅನ್ನದಾನಗಳು, ಆರೋಗ್ಯದಲ್ಲಿ ಏನೆಲ್ಲ ಅವರು ಏಳಿಗೆಯನ್ನು ಮಾಡಿದರು ಅವರ ಒಂದು ಅಧಿಕಾರ ಅವಧಿಯಲ್ಲಿ, ಅದೆಲ್ಲವನ್ನು ಕೂಡ ತುಂಬಾ ವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಒಂದು ಮ್ಯೂಸಿಯಂನಲ್ಲಿ ಒಂದು ಪುಟ್ಟ ಮ್ಯೂಸಿಯಂ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಅವರ ಒಂದು ನೆನಪಿನಲ್ಲಿ ಮಾಡಿರುವಂಥ ಒಂದು ಕಚೇರಿ ಕಮ್ ಮ್ಯೂಸಿಯಂ ಇದು. ತೇಜಸ್ವಿನಿ ಅನಂತಕುಮಾರ್ ಮಾಮಿಯವರು ಮಾಡ್ತಾ ಇರುವಂಥ ಕೆಲಸ ಕಾರ್ಯಗಳು ಹಲವಾರು ಜನರಿಗೆ ಗೊತ್ತಿರಲ್ಲ. ಹಸಿರು ಭಾನುವಾರ ಇರಬಹುದು ಅಥವಾ ಅದಮ್ಯ ಚೇತನ ಅನ್ನುವಂಥ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಕೊಂಡು ಪ್ರತಿ ದಿನವೂ ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ, ಹಸಿದವರಿಗೆ ಅವರು ಅನ್ನದಾನವನ್ನು ಮಾಡ್ತಾ ಇರುವಂಥ ಅನ್ನಪೂರ್ಣೇಶ್ವರಿ ಅಂತಲೇ ಹೇಳಬಹುದು. ಅಷ್ಟೇ ಅಲ್ಲದೆ ಹಸಿರು ಭಾನುವಾರ ಅನ್ನುವಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಸಿರು ಭಾನುವಾರ ಅಂತ ಹೇಳಿದರೆ ಈಗೆಲ್ಲ ಈ ಒಂದು ಕಾಂಕ್ರೀಟ್ ನಾಡಾಗ್ತಾ ಇದೆ. ಹೀಗಾಗಿ ನಾವು ಮರಗಿಡಗಳನ್ನೆಲ್ಲ ಕಡಿದು ಕಟ್ಟಡಗಳನ್ನು ಕಟ್ಟುವಂಥ ಒಂದು ಕೆಲಸ ಬಂದುಬಿಟ್ಟಿದೆ. ಹೀಗಾಗಿ ಆ ಒಂದು ಕೆಲಸಕ್ಕೆ ಬ್ರೇಕ್ ಹಾಕಿ, ಯಾಕೆ ಅಂತ ಹೇಳಿದರೆ ಮುಂದಿನ ಜನ್ರೇಷನಿಗೆ ಮರ ಗಿಡ ಅನ್ನೋದೇ ಇರದೇ ಇರುವಂಥ ಒಂದು ಪರಿಸ್ಥಿತಿಯೂ ಬರಬಹುದು ಅಂತ ಭಯದಲ್ಲಿ ಇರುವಂಥ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಎಲ್ಲಾಗತ್ತೋ ಅಲ್ಲಿ ಎಷ್ಟಾಗತ್ತೋ ಅಷ್ಟು ಮರಗಿಡಗಳನ್ನು, ಅದು ಗಿಡಮೂಲಿಕೆಯ ಗಿಡಗಳನ್ನು ನೆಡುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಪ್ರತಿ ಶನಿವಾರ ಮಾಡ್ತಾರೆ. 500ನೇ ಒಂದು ಹಸಿರು ಭಾನುವಾರವನ್ನು ಅಯೋಧ್ಯೆಯಲ್ಲಿ ಮಾಡಿದರು. ಹೀಗೆ ಬರೀ ಕರ್ನಾಟಕದಲ್ಲಷ್ಟೇ ಅಲ್ಲದೆ ಸಾಕಷ್ಟು ಜಿಲ್ಲೆಗಳಲ್ಲಿ ಹಾಗೂ ಸಾಕಷ್ಟು ರಾಜ್ಯಗಳಲ್ಲಿಯೂ ಕೂಡ ಈಗ ಇವರ ಪ್ಲೇಟ್ ಬ್ಯಾಂಕ್ ವಿತರಣೆ ಆಗಿರಬಹುದು, ಹಸಿರು ಭಾನುವಾರ ಇರ್ಬೋದು, ಈ ಅನಂತ ನಡಿಗೆ ಇರಬಹುದು, ಅದಮ್ಯ ಚೇತನದಿಂದ ಹಲವಾರು ಹತ್ತು ಹಲವಾರು ಈ ರೀತಿ ಸೇವೆಯ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈ ತೇಜಸ್ವಿನಿ ಮೇಡಮ್ ಹೇಗೆ ಅಂತ ಹೇಳಿದರೆ, ಕೆಲವರದ್ದು ಒಂದು ಥಿಯರಿ ಇರುತ್ತೆ, ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ. ಸೊ ಆ ರೀತಿ ಥಿಯರಿಯನ್ನು ಇಟ್ಕೊಂಡು ಇವರು ಸೇವೆಯನ್ನು ಮಾಡ್ತಾ ಇರುವಂಥವ್ರು. ಆದರೆ ಈಗೀಗ ಕೆಲವೊಂದು ಸತಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಎಲ್ಲ ಮೀಡಿಯಾದಲ್ಲಾಗಿರಬಹುದು ಅಥವಾ ಜನರ ಬಾಯಲ್ಲಾಗಿರಬಹುದು, ಬರೀ ಕೆಟ್ಟದ್ದನ್ನೇ ಕೇಳೋದು, ಕೆಟ್ಟದ್ದನ್ನೇ ನೋಡೋದು ಆಗಿ ಆಗಿ ಈ ಥರ ಒಳ್ಳೆ ಕೆಲಸಗಳನ್ನು ಮಾಡೋರು ಅಥವಾ ನಮ್ಮ ನಡುವೆಯೇ ಒಳ್ಳೆಯ ಜನ ಇದ್ದಾರೆ ಅನ್ನೋದನ್ನೇ ನಾವೆಲ್ಲರೂ ಕೂಡ ಮರ್ತು ಬಿಟ್ಟಿರ್ತೀವಿ. ಹೀಗಾಗಿ ಒಳ್ಳೆಯ ಕೆಲಸಗಳು ಕೂಡ ಹೊರಗಡೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ನಮಗೆ ಮೀಡಿಯಾದಲ್ಲೂ ಕೂಡ ನೋಡಲಿಕ್ಕೆ ಸಿಗುತ್ತೆ. ಆದರೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ಅವರ ಸಂಸ್ಥೆಯಲ್ಲಿ ಇದ್ದಾರೋ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಅಷ್ಟೇ. ಹೀಗಾಗಿ ನನ್ನ ಒಂದು ಧ್ಯೇಯ ಏನಿತ್ತು ಅಂತ ಹೇಳಿದರೆ, ಈ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದಾರೆ, ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾ ಇರೋದು ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು ಅನ್ನುವಂಥ ಕಾರಣಕ್ಕೆ ಈ ವಿಡಿಯೋ ಹಾಕಿದ್ದೀನಿ ಅಷ್ಟೇ, ಬೇರೆ ಏನೂ ಉದ್ದೇಶ ಇಲ್ಲ. ಈ ಒಂದು ಪಂಜಿನ ಮೆರವಣಿಗೆ ನೀವು ಕೂಡ ನೋಡಿ. ಈ ಒಂದು ಮೆರವಣಿಗೆಯನ್ನು ಹೇಳಬೇಕು ಅಂತ ಹೇಳಿದ್ರೆ 500ಕ್ಕೂ ಹೆಚ್ಚು ಮಂದಿ ಭಾಗವಹಿಸಿದ್ರು. ಆದರೆ ಒಬ್ಬರೇ ಒಬ್ಬರು ಮೀಡಿಯಾ ಪರ್ಸನ್ನ ಕರೆಸಿರ್ಲಿಲ್ಲ ಅನ್ನೋದೇ ನಿಜಕ್ಕೂ ಏನು ಆಶ್ಚರ್ಯದ ಒಂದು ವಿಷಯ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡಿದಾಗಲೇ ಎಲ್ಲರೂ ಕೂಡ ಮೀಡಿಯಾದವರು ನನ್ನ ಮೀಡಿಯಾದಲ್ಲಿ ಬರಬೇಕು ಅಥವಾ ನನ್ನ ಹೆಸರು ಪೇಪರಲ್ಲಿ ಬರಬೇಕು ಅನ್ನುವಂಥ ಟೈಮ್ ಇದು. ಅದು ಒಳ್ಳೆ ಕೆಲಸ ಇರ್ಬೋದು ಅಥವಾ ಕೆಟ್ಟ ಕೆಲಸ ಇರ್ಬೋದು ಅಥವಾ ತಮ್ಮ ಸ್ವಾರ್ಥಕ್ಕೆ ಮಾಡಿರುವಂಥ ಕೆಲಸ ಇರ್ಬೋದು. ಇವರು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿದರೂ ಕೂಡ ಮೀಡಿಯಾದಲ್ಲಿ ಯಾವುದೇ ಎಕ್ಸ್ಪೋಜರ್ ತಗೊಳ್ದಲೇ ಇಷ್ಟು ಜನ ಅವರ ಕೈ ಹಿಡಿತಾರೆ, ಕೈ ಸೇರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಗ್ರೇಟ್ ಅಂತಲೇ ಹೇಳಬೇಕು.
ಪ್ಲಾಂಟಿಂಗ್ ಮಾಡಿಬಿಟ್ಟು ಇವತ್ತು ಪೇಪರ್ ಬರುತ್ತಲ್ಲ, ಬ್ಲ್ಯಾಕ್ ಪೇಪರ್, ಇವತ್ತಿಗೂ ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ಯಾರು ಮಾಡಿದ್ದು ಅಂದ್ರೆ, there is a queen in 17th century, ಅವಳ ಹೆಸರು ಚೆನ್ನಭೈರಾದೇವಿ. She did it. ನಮಗೆ ಇವ್ರ ಬಗ್ಗೆ ಎಲ್ಲ ಗೊತ್ತೇ ಇರಲಿಲ್ಲ, ನನಗೂ ಗೊತ್ತಿರಲಿಲ್ಲ. ಈಗ ನಾವು ಅದೆಲ್ಲ ಕಂಪೈಲ್ ಮಾಡಿದ್ದೀವಿ, ಅವ್ರದ್ದು ಫೋಟೋ ಎಲ್ಲ ಡೌನ್ಲೋಡ್ ಮಾಡಿದ್ದೀವಿ, ಅದೆಲ್ಲ ಇದೆ, ಎಲ್ಲ ಇಟ್ಕೊಳ್ತೀವಿ. So you will be divided into 14 groups. ನೀವೇ ಈಗ ಡಿವೈಡ್ ಮಾಡ್ಕೊಂಬಿಡಿ. ನೀವು ಒಂದು ಗ್ರೂಪಲ್ಲಿ, ನೀವಿಬ್ಬರು ಒಂದು ಗ್ರೂಪಲ್ಲಿ. ಸೊ ಆ ಗ್ರೂಪಲ್ಲಿರೋರು, you will be there in that team. Mayura Varma, Guruvineetha, ಹೀಗೆ ಬೇರೆ ಬೇರೆ ಹೆಸರಿದೆ, ರಾಣಿ ಅಬ್ಬಕ್ಕ, ಈ ಥರ ಎಲ್ಲ, ಕೃಷ್ಣ ಬಂದು ಬೆಂಗಳೂರು ಗ್ರೀನ್ ಬ್ಯಾಂಗ್ಳೂರ್. ಅದಕ್ಕೆ ನಾವು ಎವ್ರಿ ಸಂಡೇ ಟ್ರೀ ಪ್ಲಾಂಟಿಂಗ್ ಮಾಡ್ತಾ ಬಂದಿದ್ದೀವಿ. And we have completed 515, 515 consecutive Sundays. Last Sunday was 515. 500 Sunday we did it in Ayodhya. ಅಯೋಧ್ಯೆಯಲ್ಲಿ ಹೋಗಿ ಗಿಡ ನೆಟ್ಟಿದ್ದೀವಿ, ಸೀತಾ ಅಶೋಕ ಅನ್ನೋ ಗಿಡ ನೆಟ್ಟಿದ್ದೀವಿ. ಡೀಟೇಲ್ಸ್ ಇನ್ನೊಮ್ಮೆ ಕೊಡ್ತೀನಿ. And our kitchen is a zero waste kitchen. ನಾವೇನೋ ಬಿಸಾಕಲ್ಲ. ಇದು ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್, ನಾವೇನೋ ಬಿಸಾಕಲ್ಲ, ನಿಮ್ಗೇನೋ ಬಿಸಾಕಲ್ಲ, ನನ್ನ ಮನೆಯಿಂದನೂ ಹಾಕಲ್ಲ. ಬಹಳ ಜನ ಫಾಲೋ it.
ಹೇಗೆ ಮಾಡ್ತೀವಿ ಅಂತಂದ್ರೆ, we do home composting. ಅದಲ್ಲದಲ್ಲೂ composting ಮಾಡ್ತೀವಿ. ಪ್ಲಾಸ್ಟಿಕ್ ಎಲ್ಲ ಅವಾಯ್ಡ್ ಮಾಡ್ತೀವಿ. ಆದರೂ ಬಂದಿದ್ದನ್ನು ಕಲೆಕ್ಟ್ ಮಾಡಿ we send it for recycling, we try to reuse it. ಈ ಎಲ್ಲ concepts are there in Adamya Chetana. And we have a program called plate bank, cutlery bank. ಅದೆಲ್ಲ ಇಲ್ಲಿ ಬೋರ್ಡ್ಗಳಿದೆ. So if you have any events, ನಿಮ್ಮ ಕಾಲೇಜಲ್ಲಿರ್ಬೋದು, ಮನೆಗಳಲ್ಲಿರ್ಬೋದು, you can take these plates, cups ಎಲ್ಲ, use and send it back. ಈಗಂತೂ ಕಲ್ಕತ್ತಾಲ್ಲಿ ಒಂದು ಯೂನಿವರ್ಸಿಟಿಯಲ್ಲೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, so that every department will take it, use it and return. Seminar ಇಲ್ಲಾಂದ್ರೆ they give big seminar, big talks about climate change and use paper cups and throw it, and use plastic bottles and throw it, because caterers are not giving alternatives. So we have in 32 places we are running this plate bank ಅಂತ, ಅನಂತ plate bank. So these are all the various projects. ಇವತ್ತು ನಾವು ಪ್ರೊಸೆಷನ್ ಅಲ್ಲಿ ಹೋಗ್ತಾ ಇದ್ದೀವಿ. ಅನಂತ್ ಕುಮಾರ್ ಅವ್ರನ್ನ ನೆನಪಿಸ್ಕೊಳ್ಳೋದ್ರ ಜೊತೆಗೆ we have listed 14 rulers of this country. How many? 14. These are all ruled, they did such an excellent work. ನೀವು 100 ರೂಪಾಯಿ ನೋಟ್ ಮೇಲೆ ಏನೋ ಒಂದು ಪ್ರಿಂಟ್ ಇರುತ್ತೆ ನೋಡಿ. ಯಾರ ಕಡೆ ಇದೆಯಾ 100 ರುಪೀಸ್ ನೋಟು? ಇದೆಯಾ ಯಾರ ಕಡೆ? ಮ್ಯಾಜಿಕ್ ಏನು ಮಾಡಲ್ಲ, ಯಾರು ಮ್ಯಾಜಿಕ್ ಮಾಡಲ್ಲ. ಏನು ಯೋಚನೆ ಮಾಡಬೇಡಿ. ಯಾರ ಕಡೆ ಇಲ್ವಾ? ನೀವೆಲ್ಲ ಕ್ಯಾಶ್ಲೆಸ್. 100 ಇದೆ. ಎಸ್.
ಚೂರ್ ಕೆಳಗಿಳಿಸಿ. ಹಾ.
Vanita ma'am, secretary madam.
बोलो भारत माता की! भारत माता की! भारत माता की!
Vanita ma'am, secretary madam.
ಅಷ್ಟೇ, ಅಷ್ಟೇ, ಅಷ್ಟೇ.
बोलो भारत माता की, भारत माता की, भारत माता की।
ಇನ್ನು ಇವತ್ತಿನ ಈ ಒಂದು ಪಂಜಿನ ನಡಿಗೆಗೆ ನಾನು ನನ್ನ ಮಗನನ್ನು ಕೂಡ ಕರ್ಕೊಂಡು ಹೋಗಿದ್ದೆ. ತುಂಬಾ ಒಳ್ಳೆಯ ಎಕ್ಸ್ಪೀರಿಯನ್ಸು. ಅವನಿಗಿದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಎಲ್ಲರೂ ಅಲ್ಲಿರೋರು ಇಷ್ಟು ಸಣ್ಣ ಮಗುನ ಕರ್ಕೊಂಡು ಬಂದಿದ್ದೀರಲ್ಲ, ಹೇಗೆ ನಡೀತೀರಾ ನೀವು, ಹೇಗೆ ನಡೀತೀರಾ, ಅವ್ನು ಹೇಗೆ ಕಾಪ್ ಅಪ್ ಮಾಡ್ತಾನೆ ಅಂತ ಇದ್ದರು. ಬಟ್ ಥ್ಯಾಂಕ್ಫುಲಿ ನನಗೆ ನಿಜಕ್ಕೂ ಅಷ್ಟು ಒಳ್ಳೆ ಮಗು ದೇವ್ರು ಕೊಟ್ಟಿರೋದಕ್ಕೆ ದೇವ್ರಿಗೆ ಫಸ್ಟ್ thanks ಹೇಳ್ತೀನಿ. ನನಗೆ ಇಂಥದ್ದೇ ಮಗು ಬೇಕಿತ್ತು. ಅವನಲ್ಲಿ ಆ ಒಂದು ಸ್ವತಂತ್ರ ಹೋರಾಟದ ಕಿಚ್ಚನ್ನು ಹಚ್ಚಬೇಕು ಅನ್ನೋದೇ ನನ್ನ ಧ್ಯೇಯ. ಅವನು ಕೂಡ ಸತತವಾಗಿ ಒಂದು 3 ಕಿಲೋಮೀಟ್ರು ನನ್ನ ಜೊತೆಗೆ ಬಂದ, ಒಂದು ಚೂರು ಕೂಡ ಅಳ್ಳಿಲ್ಲ. ತುಂಬಾ ಖುಷಿಯಾಯಿತು.
ಪಂಜಿನ ಮೆರವಣಿಗೆ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕವರು, ಜಯನಗರದ ಶಾಸಕರಾದ ರಾಮಮೂರ್ತಿರವರು, ಈ ಒಂದು ಸ್ಮೃತಿ ನಡಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೆಂಗಳೂರಿಗೆ ಮೆಟ್ರೋ ರೈಲು ಇಡೀ ದೇಶದಲ್ಲಿ
ಸೌತ್ ಎಂಡ್ ಸರ್ಕಲ್ನಲ್ಲಿ ಆರಂಭವಾದಂತಹ ಈ ಒಂದು ಪಂಜಿನ ನಡಿಗೆ ಉತ್ತರಾದಿ ಮಠ, ಅಂದರೆ ನ್ಯಾಷನಲ್ ಕಾಲೇಜ್ ಎದುರುಗಡೆ ಇರುವಂಥ ಉತ್ತರಾದಿ ಮಠದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದರು. ಅದಾದ ನಂತರ ಲಾಲ್ಬಾಗ್ಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಹಾಗೆ ಒಂದು ಪುಟ್ಟದಾದಂತಹ ಕಾರ್ಯಕ್ರಮ, ಮತ್ತು ಎಲ್ರಿಗೂ thanks ಹೇಳಬೇಕಲ್ವ, ಇಷ್ಟು ಜನ ಒಟ್ಟುಗೂಡಿ ಬಂದಿದ್ದಾರೆ, ಅದು ಡೇ ಟೈಮ್ ಆಗಿದೆ, ವೀಕ್ ಡೇಸ್ ಆಗಿದ್ದರೂ ಕೂಡ ಇಷ್ಟು ಜನ ಇಷ್ಟು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಒಂದು thank giving program ಕೂಡ ಇಟ್ಕೊಂಡಿದ್ರು ಇಲ್ಲಿ. ಚಂದದ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಊಟದ ಬಗ್ಗೆ ಹೇಳೋದೇ ಬೇಡ, ಅವರು ಅನ್ನಪೂರ್ಣೇಶ್ವರಿ ಮೊದಲೇ ಹೇಳ್ದಂಗೆ ತುಂಬಾ ಚೆನ್ನಾಗಿತ್ತು ಊಟ, ತಿಂಡಿ ಪ್ರತಿಯೊಂದು ಕೂಡ ಕೊಟ್ಟಿದ್ದರು. ಹೀಗೆ ಈ ಒಂದು ಕಾರ್ಯಕ್ರಮ ಎಂಡಾಯಿತು. ನಿಮಗೆ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ನನ್ನ AAVISHKARA ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.